ಹುಬ್ಬಳ್ಳಿಯಲ್ಲಿ ನಡೆದ ಮಾರ್ಕ್ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ kichcha sudeep ಅವರ ಮಾತುಗಳು ಕಿಚ್ಚು ಎಬ್ಬಿಸಿವೆ. ಈ ಬಗ್ಗೆ ಆಪ್ತ ರಾಜುಗೌಡ ಕ್ಲಾರಿಟಿ ಕೊಟ್ಟಿದ್ದಾರೆ. ಯಾವುದೇ ಸ್ಟಾರ್ಗಳ ವಿರುದ್ಧವೂ ಸುದೀಪ್ ಮಾತನಾಡಿಲ್ಲ. ಕೆಲವರು ಫಿಲಂ ವಿರುದ್ಧ ಅಂದ್ರು, ಇನ್ನು ಕೆಲವರು ಒಬ್ರು ಸ್ಟಾರ್ ವಿರುದ್ಧ ಮಾತನಾಡಿದ್ದು ಅಂದ್ರು. ಆದ್ರೆ ಸುದೀಪ್ ಆ ರೀತಿ ಮಾತನಾಡಿಲ್ಲ. ಕೆಲವರು ತಂದಿಕ್ಕಿ ತಮಾಷೆ ನೋಡುವಂತಹ ಮಾತನಾಡಿದ್ದಾರೆ ಎಂದು ಕಿಡಿಕಾರಿದ್ರು. ಸುದೀಪ್ ಅವರಿಗೆ ದೊಡ್ಡ ವಿರೋಧಿಗಳಿದ್ರೆ ಅದು ಪೈರಸಿ. ಯಾವುದೇ ಫಿಲಂ ಮಾಡಿದ್ರೂ ಹೆಚ್ಚಿನ ಕಾಟ ಕೊಡುವುದು ಅವರೇ. ಹೀಗಾಗಿ ಸ್ವಲ್ಪ ಅಲರ್ಟ್ ಆಗಿರಿ ಎಂದು ಹೇಳಿದ್ರು. ಈ ಪೈರಸಿ ವಿರುದ್ಧ ಸುದೀಪ್ ಮಾತನಾಡಿದ್ದು, ಈ ಪೈರಸಿಯಿಂದ ಎಷ್ಟೋ ನಿರ್ಮಾಪಕರಿಗೆ ತೊಂದರೆಯಾಗಿದೆ, ಅವರು ಕಷ್ಟದಲ್ಲಿದ್ದಾರೆ, ಅವರ ಹೋರಾಟ ಕೇವಲ ಪೈರಸಿ ವಿರುದ್ಧವಾಗಿದೆ ಎಂದು ರಾಜು ಗೌಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಹುಬ್ಬಳ್ಳಿಯ ಕಾರ್ಯಕ್ರಮದಲ್ಲಿ ಏನು ಮಾತನಾಡಿರ್ತಾರೆ ಸುದೀಪ್ ಅವರು, ಡಿಸೆಂಬರ್ 25ಕ್ಕೆ ಥಿಯೇಟರ್ನಲ್ಲಿ ಸಿನಿಮಾ ಬಿಡುಗಡೆಯಾಗುತ್ತೆ, ಆದ್ರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿಯಾಗುತ್ತಿದೆ. ಈ ವೇದಿಕೆಯಲ್ಲೇ ಹೇಳ್ತಿದ್ದೀನಿ, ನಾನು ಯುದ್ಧಕ್ಕೆ ಸಿದ್ಧ, ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ, ನಿಮಗೋಸ್ಕರ ನೀವೆಲ್ಲ ಚೆನ್ನಾಗಿರಬೇಕೆಂಬ ಒಂದೇ ಕಾರಣಕ್ಕೋಸ್ಕರ ಸುಮ್ಮನಿದ್ದೇನೆ ಅಂತ ಹೇಳಿದ್ರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.